NDA ಮೈತ್ರಿ ಧರ್ಮದ ಪ್ರಕಾರ NDA ನಡೆದಿಕ್ಕೆ ನಮ್ಮ ಶಾಸಕರು ಧೀರಜ್ ಮುನಿರಾಜು ಅವರು ಬಿಟ್ಟಿಲ್ಲ. ಯಾಕೆ ಅಂದರೆ ಧೀರಜ್ ಮುನಿರಾಜು ಅವ್ರ ಹತ್ರ ನಮ್ಮ ಮುನೇಗೌಡರು ಮಾತಾಡೋಕೆ ಹೋದಾಗ ಅವ್ರನ್ನ ಹಿಗ್ಗಾಮುಗ್ಗ ಬೈದು ಅವಮಾನ ಮಾಡಿರೋ ಸಂಗತಿ ನನಗೆ ತಿಳಿದಿದೆ. ನೆಕ್ಸ್ಟ್ ಆಮೇಲೆ ಒಂದು ಮೈತ್ರಿ ಧರ್ಮ ಪಾಲನೆ ಮಾಡಬೇಕಾದ್ರೆ ಒಬ್ಬ ತಾಲೂಕು ಅಧ್ಯಕ್ಷ JDS BJP ಅವರು ಕುಂತು ಎಲ್ಲ ಕ್ಯಾಂಡಿಡೇಟ್ಗಳನ್ನು ಸೇರಿಸಿ ಎ ತರಗತಿಯವ್ರನ್ನು ಕುಂಡ್ರಿಸಿ ಒಂದು ಪತ್ರಿಕಾಗೋಷ್ಠಿ ನಡೆಸಿದಾಗ ಮಾತ್ರ ಅದು NDA ಆಗ್ತದೆ. ಈಗ ಇದು ಏಕಪಕ್ಷೀಯವಾಗಿ NDA ಅಂತ ತೀರ್ಮಾನ ಮಾಡ್ಕೊಂಡು ಅವ್ರ ಇಚ್ಛೆ ಬಂದಂಗೆ ಹೋಗ್ತಾ ಇದ್ದಾರೆ. ಅದಕ್ಕೆ JDS ಮತ ಬಾಂಧವರಿಗೆ ನಾನು ಹೇಳೋದು ಏನು ಅಂದರೆ, ನಿಷ್ಠಾವಂತ JDSನವ್ರು ಯಾರಿದ್ದಾರೋ ಅವ್ರಿಗೆ ಮತ ಹಾಕಿ. ಇಲ್ಲ ಪತ್ರಿಕಾಗೋಷ್ಠಿ ಏನಾದ್ರೂ ಜಿಲ್ಲಾಧ್ಯಕ್ಷರು MLA ಮಾಡಿದ್ರೆ ನನಗೇನು ಅಭ್ಯಂತರ ಇಲ್ಲ. ಅದು ಮಾಡೋವರೆಗೂ ಇದು NDA ಅಸಂಭಿತವಾಗಿ NDA ಆಗಿದೆ. ಇದು ಒಂದು ಕಾನೂನು, ಒಂದು ಸಂವಿಧಾನವಾಗಿ ಆಗಿಲ್ಲ. ದೇವೇಗೌಡರು ಆದೇಶನ ಉಲ್ಲಂಘನೆ ಮಾಡಿ ಏಕಪಕ್ಷೀಯವಾಗಿ ಇವರು NDA ಅಂತ ಮಾಡಿದ್ದಾರೆ. ನೀವು ಮತದಾರಗಳು ಈಗ ಅದನ್ನು ಯೋಚನೆ ಮಾಡಿ, ಒಂದು ಪಕ್ಷ ಇವತ್ತು ಇನ್ನೂ ಕಾಲ ಮಿಂಚಿಲ್ಲ. ನಮ್ಮ ತಾಲೂಕು ಅಧ್ಯಕ್ಷರು ಅವರ ತಾಲೂಕು ಅಧ್ಯಕ್ಷರು ಘೋಷಣೆ ಮಾಡಿದ್ರೆ ನನ್ನ ಅಭ್ಯಂತರ ಇಲ್ಲ. ಎ ತರಗತಿಯವ್ರನ್ನು ಕುಂಡ್ರಿಸ್ಬೇಕು. ಎ ತರಗತಿಯಲ್ಲಿ 20 ಜನ ಮತದಾರರಿದ್ದಾರೆ. ಅದರಲ್ಲಿ ಎ ತರಗತಿಯಲ್ಲಿ ಕಾಂಗ್ರೆಸ್ ಜೊತೆ ಹೋಗ್ರಿ ಅಂತ ಹೇಳ್ತಾರೆ, ಈ ಕಡೆ ಬಿ ತರಗತಿಯಲ್ಲಿ NDA ಹೋಗ್ರಿ ಅಂತಾರೆ. ಇದು NDA ಮೈತ್ರಿ ಧರ್ಮನ? ದೇವೇಗೌಡರು ಕೊಟ್ಟಿರೋ ಆದೇಶಕ್ಕೆ ಬೆಲೆ ಇದೆಯಾ? ಆದ್ದರಿಂದ ಈಗಿರೋ NDA ಅಸಂಭಿಕ ಒಂದು ಇದಲ್ಲ, NDA ಅಲ್ಲ, ಅವರು ಸ್ವಯಂ ಘೋಷಿತ ಮಾಡ್ಕೊಂಡಿದ್ದಾರೆ. ಈಗ ಧೀರಜ್ ಮುನಿರಾಜ್ ಇರ್ಬೋದು, ನಮ್ಮ ಜಿಲ್ಲಾ ಅಧ್ಯಕ್ಷರು ಕುತ್ಕೊಂಡು NDA ಅಂತ ಮಾಡಿದ್ರೆ ನಂದೇನು ಅಭ್ಯಂತರ ಇಲ್ಲ. ಪತ್ರಿಕಾಗೋಷ್ಠಿಯಲ್ಲಿ JDSಗೆ ತಾಲೂಕಿನ ಅಧ್ಯಕ್ಷ ಇಲ್ಲ ಜಿಲ್ಲಾಧ್ಯಕ್ಷ, BJPಗೆ ಇಲ್ಲಿ ತಾಲೂಕು ಅಧ್ಯಕ್ಷ ಇಲ್ಲ MLA, ಇವರೆಲ್ಲಾದರೂ ಒಂದು ಪ್ರೆಸ್ ಮೀಟ್ ಮಾಡಿದಾರಾ? ಮಾಡಿಲ್ಲ ಅಂದಮೇಲೆ NDA ಅಂತ ನೀವು ಹೆಂಗೆ ಹೇಳ್ತೀರಾ?
ಅವ್ರು ಹೇಳಿ ನಿಮ್ಮ ಫೋಟೋನು ಬಳಸಿದ್ದಾರೆ ಪ್ರಚಾರ
ನನ್ನ ಫೋಟೋ ಅವ್ರು ಬಳಸಿರೋದು ಕೇವಲ ಮತದಾರರಿಗೆ ಇದು ಒಮ್ಮತವಾಗದೆ ಅನ್ನೋದಕ್ಕೋಸ್ಕರನೇ ಹೊರತು ಅದು ಒಂದು ಅಸಂಭಿಕವಾಗಿ NDA ಅಂತ ನಾನು ಬೆಳಗ್ಗೆನೂ ಹೇಳಿದ್ದೀನಿ. ಒಂದು NDA ಇವತ್ತು ಬೆಳಗ್ಗೆ ನಮ್ಮ ಮನೆಯಾಗ NDA ಅಭ್ಯರ್ಥಿಗಳು ಬಂದಿದ್ರು. ಬರೀ JDSನವ್ರು ನಮ್ಮ ಮನೆ ಒಳಗೆ ಬಂದಿದ್ದಾರೆ ಹೊರತು BJP ಅವರು ಯಾರೂ ನಮ್ಮನ್ನು ಮತ ಕೇಳಕ್ಕೆ ಬಂದಿಲ್ಲ. NDA ಧರ್ಮನ ಇದು? ಇದು MLA ಅವ್ರು ಹೇಳ್ಕೊಟ್ಟಿದ್ದಾರೋ ಇಲ್ಲ ಅವರೇ ಬಂದಿಲ್ವಾ ನನಗೆ ಗೊತ್ತಿಲ್ಲ. ಒಬ್ಬ BJP ಅವನು ನಮ್ಮ ಮನೆಗೆ ಓಟ್ ಕೇಳಕ್ಕೆ ಬಂದಿಲ್ಲ. ನಮ್ಮ ಮನೆಗೂ 3 ಓಟವೆ. ಹೇಳಿ, ಇದು NDAನಾ? ಅಲ್ಲಿ ನನ್ನ ಒಬ್ಬ ರಾಜ್ಯಾಧ್ಯಕ್ಷನ ಓಟೇ ಬೇಡ ಅಂತ BJP ಅಂದ ಮೇಲೆ ಇದು NDA ಮೈತ್ರಿ ಧರ್ಮ ಆಗುತ್ತಾ? ಮತದಾರರು ನೀವು ತೀರ್ಮಾನ ಮಾಡ್ಕೊಳ್ಳಿ ಏನು ಮಾಡಬೇಕು ಈ TAPMCಯಲ್ಲಿ ಅಂತ. ಹಾಲು ಉತ್ಪಾದಕ ಸಹಕಾರ ದೇವೇಗೌಡರು ಆದೇಶದ ಮೇಲೆ, ಮುನೇಗೌಡರ ಆದೇಶದ ಮೇಲೆ ನಾನು JDS ಅಲ್ಲಿ ನಿಂತಿದ್ದೀನಿ. ಕಾಂಗ್ರೆಸ್ನವರು ಯಾವ್ದು ಕ್ಯಾಂಡಿಡೇಟ್ ಆಗ್ತಿದ್ದಕ್ಕೆ ಅವ್ರ ಸಹಾಯ ಕೇಳಿದ್ದೀನಿ ಹೊರತು ನಾನೇನು ಕಾಂಗ್ರೆಸ್ ಜೊತೆ ಹೋಗಿ ಅವ್ರ ಚಿಹ್ನೆ ಕೆಳಗಡೆ ನಾನು ನಿಂತ್ಕೊಂಡಿಲ್ಲ. ಅವರು ಒಂದು ಇದೇ ತಂದು ಕೊಟ್ಟಿದ್ರು ನನಗೆ ನಾಮಿನಿ, ನಮ್ದೇನೋ ಕೇಸ್ ಇಟ್ಟಿದ್ದಕ್ಕೆ. ನಾನು ಆ ನಾಮಿನಿ ಮೇಲೆ ನಿಲ್ಲಲ್ಲ, ನಮ್ಮ JDS ಅಲ್ಲೇ ನಿಂತ್ಕೊಂತೀನಿ ಅಂದರು. ನಮ್ಮ JDS ಪಕ್ಷದವ್ರು ಕೆಲವರು ಮೋಸ ಮಾಡಿರೋದ್ರಿಂದ ನನ್ನ JDS ಇಂದ ಓಡಿಸ್ಬೇಕು ಅಂತ ಕುತಂತ್ರ ಏನೇನೋ ಮಾಡಿದ್ರು, ನನ್ನ ಹೋಗ್ಸೋಕ್ಕಾಗಿಲ್ಲ. ಇಲ್ಲಿರೋ ವರದಿನೆಲ್ಲ ನಾನು ಆಲ್ರೆಡಿ ಹೈಕಮಾಂಡಿಗೆ ತಿಳಿಸಿದ್ದೀನಿ. ನಾನು ಅದಕ್ಕೆ ಈ ಮತದಾರರಿಗೂ ಇದನ್ನು ತಿಳಿಸ್ಬೇಕು ಅಂತ ನನಗೆ ಆಸಕ್ತಿ ಬಂದಿದೆ, ಮತದಾರರಿಗೆ ತಿಳಿಸ್ತೀನಿ. NDA ಅಂದರೆ NDA ಮೈತ್ರಿ ಧರ್ಮ ಎಲ್ಲಿ ಬರುತ್ತೆ?
ಮುಂದಿನ ನಿಮ್ಮ ನಿಲುವು?
ಮುಂದಿನ ನಮ್ಮ ನಿಲುವು NDA ಒಳಗಡೆ ಇರ್ತೀವಿ, NDAನೇ ಮಾಡ್ತೀವಿ.
ಸರ್, ಈಗಾಗಲೇ ಹಲವಾರು JDS ನಾಯಕರು ಒಟ್ಟಾಗಿ ಇದು ಮಾಡ್ತಾರೆ, ಬಿಜೆಪಿ ಜೊತೆ ಸೇರ್ಕೊಂಡು ಇದು ಮಾಡ್ತಾರೆ.
ಹಲವಾರು JDS ನಾಯಕರಿಗೆ ಈ ರೀತಿ ಮಿಸ್ಗೈಡ್ ಮಾಡಿ ನನ್ನ ಫೋಟೋ ಹಾಕಿ ಈ ರೀತಿ ಮಾಡಿದ್ದಾರೆ. ಒಂದು ಸಾಮಾಜಿಕವಾಗಿ NDA ಅಂತ ಮೈತ್ರಿ ಧರ್ಮ ಪಾಲನೆ ಮಾಡಬೇಕಾದ್ರು ತಾಲೂಕು ಅಧ್ಯಕ್ಷ, BJP ಅಧ್ಯಕ್ಷ ಕುತ್ಕೊಂಡು ಒಂದು ಪ್ರೆಸ್ ಮೀಟ್ ಮಾಡಿದ ಮಾತ್ರ ಅದು ಸಾಧ್ಯ.
ಈಗ ನಡೆಯೋ ಬೆಳವಣಿಗೆ ನಿಮ್ ಸಹಮತ ಇಲ್ಲ?
ಈಗಿನ ಬೆಳೆ ನಡೆಯೋದಕ್ಕೆ ನನ್ನ ಸಹಮತ ಇಲ್ಲ. ಯಾಕಂದ್ರೆ ಎ ತರಗತಿಯಲ್ಲಿ ಎಲ್ಲರೂ ಬೇರೆ ಬೇರೆ ರೀತಿಯಾಗಿ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ ಗೂಬೆ ಕುಂಡಿಸೋದಕ್ಕೆ. ಎ ತರಗತಿಯಲ್ಲಿ BJP 8 candidate ಅವೆ. 8 ಕ್ಯಾಂಡಿಡೇಟ್ ಇವಾಗ 7 ಕ್ಯಾಂಡಿಡೇಟ್ ಆಚೆ ಕಳಿಸಿದ್ದಾರೆ. ಯಾಕೆ ನಮ್ಮ JDSನವ್ರು ಕರ್ಕೊಂಡೋಗಿಲ್ಲ ಅವರು? JDSನವ್ರು ಸಪೋರ್ಟ್ ಬೇಕಾಗಿಲ್ಲ ಅವ್ರಿಗೆ. ಅದ್ರ ಬದಲು ಮುನೇಗೌಡ್ರನ್ನ ಬೈಯೋ ಬದಲು ನಿಮ್ಮ NDA ಬೇಡ, ನಾವು ಏಕಾಂಗಿ ಓದ್ತೀವಿ ಅಂತ ಹೇಳ್ಬೋದಿತ್ತಲ್ಲ ಶಾಸಕರು. ಶಾಸಕರೇ ಅಲ್ಲಿ ಅಧ್ಯಕ್ಷತೆ ವಹಿಸಿದ್ದು. ಒಬ್ಬ ಬೇರೆಯವ್ರ ಕಡೆ ಇದ್ದು ಚೂ ಬಿಟ್ಟು ಬಯಸೋದು ಎಷ್ಟು ಮಟ್ಟಿಗೆ ಸರಿ? ನಮ್ಮ JDS ಜಿಲ್ಲಾಧ್ಯಕ್ಷರನ್ನ ನಮ್ಮ JDSಗೆ ಅವಮಾನ ಮಾಡ್ದಂಗಲ್ವ ಅವರು? ಇದನ್ನು JDS ಮತ ಬಾಂಧವರು ಇವಾಗ ಯೋಚನೆ ಮಾಡಬೇಕು. ಯೋಚನೆ ಮಾಡಿ ನಿರ್ಧಾರ ತಗೊಳ್ರಿ. JDSನವರಲ್ಲಿ ನಿಯತ್ತಾಗಿರೋರು ಅವರೇ, ಅದು ಎಲೆಕ್ಷನ್ ನಿಂತವ್ರೆ. ಅವ್ರಿಗೆ ಮಾತ್ರ ನೀವು ಮತ ಹಾಕ್ತಿರೋ? NDA ಅಂತ ಘೋಷಣೆ ಮಾಡಿದ್ಮೇಲೆ NDAಗೆ ಹಾಕ್ರಿ, ನಾನು ಬೇಡ ಅನ್ನಲ್ಲ. ಘೋಷಣೆ ಮಾಡದಿದ್ದೇನೆ NDA ಅಂತ ಹೆಂಗೆ ಬರುತ್ತೆ? ಇವಾಗ ನಿನ್ನೆ ಧೀರಾಜ್ ಮುನಿರಾಜ್ ಬಂದವ್ರೆ, ನಮ್ಮ JDSನವ್ರನ್ನ ಯಾಕೆ ಅವ್ರು ಕರ್ಕೊಂಬಂದಿಲ್ಲ ಪ್ರಚಾರಕ್ಕೆ?
ಮೊನ್ನೆ ಇಲ್ಲೇ ಗುದ್ಲಿ ಪೂಜೆ ಮಾಡೋಣ ನಾವು ಕರೆದೆ.
ಹೇಳಿ, ಯಾಕೆ ಕರ್ಕೊಂಬಂದಿಲ್ಲ? NDA ಅಂದಮೇಲೆ JDS ಈ ಭಾಗದ ಲೀಡರ್ಗಳಿಲ್ವಾ? ಬೇಡ, ನಮ್ಮ ಮುನೇಗೌಡರನ್ನ ಜೊತೆ ಕರ್ಕೊಂಬರ್ಬೋದಿತ್ತಲ್ಲ, ಬೇಡ ತಾಲೂಕು ಅಧ್ಯಕ್ಷನ ಕರ್ಕೊಂಬರ್ಬೋದಿತ್ತಲ್ಲ. ಏಕಪಕ್ಷೀಯ ನಿರ್ಣಯ ತಗೊಂಡು ನಮ್ಮ JDS ಮುಗಿಸಕ್ಕೆ ಕೊಟ್ಟಿದ್ದಾರೆ. ಹುಷಾರಾಗಿ JDS ಪಕ್ಷಕ್ಕೆ ಯಾವುದೇ ಕಾರಣಕ್ಕೂ ಹಾನಿ ಆಗದಂಥ ನಿಷ್ಠಾವಂತ ಕಾರ್ಯಕರ್ತಿದ್ದೀರಾ, ಮತ ಬಾಂಧವರಿದ್ದೀರಾ, ಅವರೆಲ್ಲ ಯೋಚನೆ ಮಾಡಿ ಮತ ಚಲಾಯಿಸಿ ನಮ್ಮ JDS ಪಕ್ಷ ದೊಡ್ಡಬಳ್ಳಾಪುರ ಉಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಅದ್ರ ಜೊತೆ ನಾನು ಇರ್ತೀನಿ.
ಸರ್, ಅದು ಬಿ ತರಗತಿ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ನಿಮ್ ಜೊತೆ ಸಮಾಲೋಚನೆ ಮಾಡಿದ್ರು?
ನಮ್ಮ ಜೊತೆ ಸಮಾಲೋಚನೆ ಮಾಡಿದ್ರು. ಮಾಡಿ
ಪಕ್ಷಕ್ಕೆ ಏನಿದ್ದಾರೆ ಅವ್ರಿಗೆ ಮಾತ್ರ ನೀವು ಮತ ಹಾಕಿ ಅಂತ ಹೇಳಿ.
ಅವ್ರಿಗೆ ಮತ ಹಾಕಿ ಅಂತ ಹೇಳ್ತಾ ಇಲ್ಲ. NDA ಘೋಷಣೆ ಮಾಡಿದ್ರೆ ಎಲ್ಲರಿಗೂ ಹಾಕಿ. ಆ NDA ಘೋಷಣೆ ಆಗಿಲ್ಲ ಅಂದ್ರೆ JDS ನಿಷ್ಠಾವಂತ ಕಾರ್ಯಕರ್ತರು JDSನವ್ರಿಗೆ ಹಾಕಿ.
ನಿಷ್ಠಾವಂತರಿಗೆ, ನಿಷ್ಠೆ ಇಲ್ದಿದ್ದವ್ರಿಗಲ್ಲ.
NDAಗೆ ನನ್ನ ವಿರೋಧ ಇಲ್ಲ, ಆದರೆ ಈಗ ಮಾಡಿರೋ NDA ಮಾತ್ರ ಒಂದು ಸಾಮಾಜಿಕ ನ್ಯಾಯದ ಪ್ರಕಾರ ಇಲ್ಲ. ಮೈತ್ರಿ ಧರ್ಮದ ಪ್ರಕಾರ ಇರೋದೇನು? ಒಬ್ಬ ತಾಲೂಕು ಅಧ್ಯಕ್ಷ, ಜಿಲ್ಲಾಧ್ಯಕ್ಷ ಪ್ರೆಸ್ ಮೀಟ್ ಮಾಡಬೇಕು, ಇಂತಿಂಥ ಕ್ಯಾಂಡಿಡೇಟ್ ಹಾಕಿದ್ದೀವಿ, ಎ ತರಗತಿಯಲ್ಲಿ ಇವರು, ಬಿ ತರಗತಿಯಲ್ಲಿ ಇವರು ಅಂತ ಹೇಳಿ. ಕ್ಯಾಂಡಿಡೇಟೇ ಹಾಕಿಲ್ಲ ಅಂದರೆ ಏಕಾಏಕಿ ಬಂದ್ಬಿಟ್ಟು NDA ಅಂದ್ಬಿಟ್ರೆ ಇವ್ರಿಗೆಲ್ಲ ಮಿಸ್ಗೈಡ್ ಮಾಡೋದು ಅಂದ್ರೆ ಎಷ್ಟು ಅರ್ಥ ಇದೆ ಮತದಾರರಿಗೆ? ಅಲ್ಲಿ JDS ಪಕ್ಷ ಸರ್ವನಾಶ ಆಗಕ್ಕೆ ಅವಕಾಶ.